ಹಲೋ, ಶುಭೋದಯ. ಇದು ಗುರುವಾರದ vlog, ನನ್ನ ಆರನೇ ವ್ರತದ ಗುರುವಾರದ ವ್ರತ. ಸೊ ನಾನು ಬೇರೆ ದಿನ ಎಷ್ಟೇ ಲೇಸಿಯಾಗಿದ್ದರೂ ಗುರುವಾರ ಬೇಗ ಎದ್ದು ರಾಯರ ಸೇವೆ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಬೇರೆ ದಿನ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಏನೂ ಇಲ್ಲ. ಬಟ್ ಗುರುವಾರ ಬಂದರೆ ಸಾಕು, ಒಂಥರ ಪಾಸಿಟಿವ್ ಎನರ್ಜಿ ಥರ ಬರುತ್ತೆ. ಸೊ ಐದು ಗಂಟೆಗೆ ಎದ್ದು, ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ನೀರು ಹಾಕಿ, ರಂಗೋಲಿ ಹಾಕಿ, ಫ್ರೆಶ್ ಆಗಿ ಮನೆಯೆಲ್ಲ ನಾನು ರಾತ್ರಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಬೆಳಗ್ಗೆ ಟೈಮಲ್ಲಿ ಪೂಜೆ ಸಾಮಾನುಗಳನ್ನೆಲ್ಲ, ಫೋಟೋ ಮತ್ತು ದೀಪಗಳು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಫೋಟೋಗೆ ಗಂಧ ಹಚ್ಚಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ಕೊತೀನಿ. ಆದಷ್ಟು ವ್ರತ ಮಾಡ್ಕೊಳ್ಳೋರು ಬೆಳಗ್ಗೆ ಏಳು ಗಂಟೆ ಅಷ್ಟರಲ್ಲಿ ಪೂಜೆ ಕಂಪ್ಲೀಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ದೇವರ ಪ್ರಸಾದಕ್ಕೆ ಹಾಲು, ನೀರು, ಬಾಳೆಹಣ್ಣು ಮತ್ತು ಫ್ರೂಟ್ಸು ಬೇಕು ಅಂದರೆ ನೀವು ಏನಾದರೂ ಸ್ವೀಟ್ ಏನಾದರೂ ಮಾಡಿ ಇಡ್ಬೋದು, ಇಲ್ಲ ಅಂದರೆ ಫ್ರೂಟ್ಸ್ ಏನಾದರೂ ಇಡ್ಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಮೊದಲನೇ ವ್ರತದಲ್ಲಿ ಮಾತ್ರ ಸ್ವೀಟ್ ಏನಾದರೂ ಮಾಡಿಡಬೇಕು. ಸೊ ನಾವು ಪೂಜೆ ಮಾಡುವಾಗ ರಾಯರ ರಾಯರ ನಾಮಸ್ಮರಣೆ ಬಿಟ್ಟು ಏನೂ ಮಾಡಬಾರ್ದು. ಸೊ ನಮ್ಮ ಈಗ ನಾವು ಏನಾದರೂ ಪೂಜೆ ಮಾಡ್ತಿದ್ದಾಗ ಏನೇನೋ ಸಾಂಗ್ಗಳು ಬರುತ್ತೆ, ಆ ಥರ ಮೈಂಡಲ್ಲಿ ತೆಗೆದ್ಬಿಡಿ. ಆ ಥರ ಮಾಡಿದಾಗ ನಾವು ಪೂಜೆ ಮಾಡೋದು ಅಷ್ಟೊಂದು ಯೂಸ್ ಆಗಲ್ಲ. ನನಗಂತೂ ವ್ರತ ಮಾಡಿದಾಗ್ಲಿಂದ ತುಂಬ ಒಳ್ಳೆಯದೇ ಆಗಿದೆ. ರಾಯರಿದ್ದಾರೆ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಇದ್ದಾರೆ. ಸೊ ನೀವು ಯಾರೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ನಂಬಿಕೆ ಇದ್ದರೆ ಮಾತ್ರ ಪೂಜೆ ಮಾಡಿ, ಓಕೆನಾ? ಪೂಜೆ ಮಾಡುವಾಗ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಸೊ ಈಗ ನೀವೇನೋ ಬೇಡ್ಕೊಂಡು ಸುಮ್ಮನೆ ಕುತ್ಕೊಂಡ್ರೆ ಏನೂ ಆಗಲ್ಲ, ದೇವರಿದ್ದಾರೆ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು ನೀವೇನು ಅಂದ್ಕೊಂಡಿದ್ದೀರ ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಆಗುತ್ತೆ, ರಾಯರು ಜೊತೆಗಿರ್ತಾರೆ. ನೀವು ಪೂಜೆ ಮಾಡುವಾಗ ದೀಪ ಹಚ್ತೀರಲ್ಲ, ತುಪ್ಪದ ದೀಪ ಹಚ್ಚಿ. ತುಪ್ಪದ ದೀಪ ಅಂದರೆ ರಾಯರಿಗೆ ತುಂಬ ವಿಶಿಷ್ಟ, ತುಂಬ ಇಷ್ಟ. ಮತ್ತು ಧೂಪ ಧೂಪ ಎಲ್ಲ ಹಚ್ಚಿ ಮನೆಗೆಲ್ಲ ತೋರಿಸ್ಕೊಂಡು ಬನ್ನಿ. ನೋಡ್ತಿದ್ದೀರಲ್ವ, ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ದೇವರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನೆ. ನಾವೇನೇನೋ ಬೇಡ್ಕೊಂಡು ನಾವೇನೇನೋ ಮಾಡೋಕ್ಕೆ ಹೋದರೆ ನಿಜವಾಗ್ಲೂ ಒಳ್ಳೇದಾಗಲ್ಲ. ಮತ್ತು ರಾಯರನ್ನ ಅನ್ಕೋಬೇಡಿ, ನೀನೇನು ಮಾಡ್ತಿಲ್ಲಪ್ಪ, ನನಗೇನು ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮ ಪೂಜೆಯಲ್ಲಿ ಏನಾದರೂ ತೊಂದರೆ ಇದೆ ಅಂತಂದರೆ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ದೇವರು ಪೂಜೆ ಮಾಡೋಕ್ಕೆ ಬಿಡ.